ಎಂಕಲ್ನ ಫ್ಯಾಮಿಲಿಡಿನಿ ಬಯಕೆದ ಗಮ್ಮತ್ತು. ನನ್ನ ಎನ್ನ ಬಗ್ಗೆ ಜಕ್ಕೆ ಮಲ್ಪೊಡ್ಚಿ, ಇಂದು ಎನ್ನ ಕಸಿನ್ನ ವೈಫ್ನ ಬಯಕೆ. ಫ್ಯಾಮಿಲಿದ ಮಾತೆರ್ಲ ಒಟ್ಟು ಸೇರುನ ಪೊರ್ತು ಮಸ್ತ್ ಶೋಕತೆ. ಅಂಚ ಯಾಲ್ನ ಮಸ್ತ್ ಎಕ್ಸೈಟ್ ಆದ್ ಕಾಂಡೆನೆ ಅಜ್ಜಿಲ್ಲಡೆ ಪೋಯೆ. ಪುಲ್ಯಕಾಂಡೆ ಕೋರಿ ಬುಡ್ಪುನ ಶಾಸ್ತ್ರ ಇತ್ತನು. ಇಲ್ಲಡೆ ಸುಮಾರು ಗೆಸ್ಟ್ ನಕ್ಲು ದುಂಬುನಾನೆ ಬತ್ತಿತ್ತೀರು. ಒಂದು ಇಲ್ಲು ಉಂಡತೆ, ದುಂಬು ಎನ್ನ ಅಜ್ಜಿಲ್ಲು, ಇತ್ತೆ ಮಲ್ಲ ಮಾಮುನ ಇಲ್ಲು. ಇನಿ ಬಯಕೆ ಇಪ್ಪುನ ಮಲ್ಲ ಮಾಮುನ ಎಲ್ಯ ಮರ್ಮಲೆಗು. ತುಳುವ ಪದ್ಧತಿಡು ಮಾತ ಕಜ್ಜಲು ಗುರ್ಕರಿನ ಮುಂದಾಳತ್ತುಡ ಆಪುನತೆ. ಅಂಚ ಮೂಲ ತುಳಸಿ ಕಟ್ಟದ ಎದುರು ದಿಂಜಿನ ಬಂಜಿನಾರು ಕೋರಿಗ್ ಅರಿ ತಿನ್ಪಾತ್ ಐನು ಮಾಮಿ ಐನಾರು ತರೆ ತೊರತದು ಬುಡಿಯರು. ಅಂಚನೆ ಪಿಂಗಾರದ ಪಾಲೆನು ಒಡೆತದು ಪೂನು ತರೆಕ ದೀಯರು. ಬೊಕ ಇನಿತ ಐತಗು ಬೋಡೈನ ಸೀರೆ, ಬಂಗಾರು, ಮಲ್ಲಿಗೆ ಕೊರ್ತು ಮಾತೆರ್ಲ ಆಶೀರ್ವಾದ ಮಲ್ತಿರು. ಇದು ಪುರಾಯಕ ಮಾತೆರ್ನಲ ಅಕಲ್ನಕಲ್ನ ಪಿದಡಟ್ಟಿಗೆ ಶುರುವಾಂಡು. ಹಾ, ನಿಕ್ಲಿಗೆ ಈ ಜನತ ಗುರ್ತ ಪನುಡಾಪುಡು. ಬಿರು ಎನ ಎಲ್ಲಿಯ ಬಾವೆ. ಇನ್ನಿತ ಕಾರ್ಯಕ್ರಮದ ಮೂಲ ಕಾರಣಕರ್ತಿರ್ ಪಂಡ ತಪ್ಪಾವಂದು. ಅಂಚನೆ ಇಲ್ಲದ ಉಲೈ ರೆಡಿ ಆಯಿನ ಪೊಂಜೋನಕ್ಲೆಗ್ ಮೊಬೈಲ್ಡ ಫೋಟೋ ಬೋಡ್ಕೆ, ಕ್ಯಾಮರಾಡ್ಲ ಫೋಟೋ ಬೋಡ್ಕೆ. ಅಂಚ ಯಾನ್ಲ ಒಂತೆ ಮೊಬೈಲ್ಡ್ ಫೋಟೋ ಬರದೆತ್ತೆ. ಅಂದೆ ನಿಕ್ಲೆಗ್ ನಾನೊಂಜಿ ಪರ್ಸನ ಪರಿಚಯ ಮಲ್ಪೆ ತುಲೆ. ಫೋಟೋ ದೆಪ್ಪೆರೆ ಪೋನಗನೆ ಐಫೋನ್ ಅಡ್ಡ ಪತ್ವೆ. ಶೋಕಿ ಗೊತ್ತುಂಡತೆ, ಇಂದು ದುಬೈದ ಬಾವೆ. ಕೈಟ್ ನಾಲಿಡು ಮತ ಬಂಗರ್ ಪಾಡುಡೆ.
ಆಗ ಬುಡ್ಚಿಂಡಲ ಜನಕ್ಲೆನ ಎಕ್ಸ್ಪೆಕ್ಟೇಷನ್ಗೋಸ್ಕರ ಪಾಡುಡೆ ಆಪುಂಡು.
ನಾನು ನಮ್ಮ ಹಾಲ್ಗ್ ಪೋಯಿ. ಎನ್ನ ಪಿದಟಟ್ಟಿಗೆಡೆ ಯಾನ್ ರೀಚ್ ಆನಾಗ ಲೇಟ್ ಆತುಂಡು. ಬಂಜಿನರಿಗ್ ಬಲಸುನ ಮಾತ ಆದ್ ಫೋಟೋ ಶೂಟ್ ಮಲ್ತೊಂತಿರು. ಎನ್ನ ಮಾಮಿಲ ಕಂಡನಿಲ್ಲ ಎನಡ್ದು ದುಂಬು ಫಂಕ್ಷನ್ಗ್ ಬೈದಿರು. ನನ್ನ ಎಂಕ್ ಮಲ್ಲತಿಗೆ ಪಂಡ್ರ ಬಲ್ಯತ್ತ, ಅಂಚ ಗುರ್ತು ತಕ್ಲೆಡ ಮಾತ ಯಾನೆ ಪೋದು ಪಾತೆರಿಯೆ. ಹಾ, ನಿಕ್ಲು ದುಬೈಡ್ದು ಬಲೆ, ಬೊಂಬೈಡ್ದು ಬಲೆ, ಬೆಂಗಳೂರ್ದು ಬಲೆ, ಕ್ವಶನ್ಸ್ ಮಾತ ಏಪಲ ಒಂಜಿ: ಏಪ ಬತ್ತಿನಿ, ಏಪ ರಿಟರ್ನ್? ಬೊಕ್ಕ ಮದ್ಮೆ ಆತಿನ ಎಂಕ್ಲೆಗ್ ಎಕ್ಸ್ಟ್ರಾ ಕ್ವಶನ್ ಉಂಡು. ಗಮ್ಮತ್ತುಂಡ ನಿಕ್ಲೆನ ಏಪ? ಸದಾಶಿವ ಗವ್ಯಧ್ಯಾನಂದ್ ಪಾತೆರ ಕೇಂದಿಜರ. ಅಂಚನೆ ಮೊಕಲ್ನಲ ತನ್ನ ಇಲ್ಲದ ದಿಕ್ಕೆಲು ಕೋರಿ ಒಕ್ಕುಂಡಲ ಮಲ್ಲೆಜಿ. ಬೊಕ್ಕೊರೆನ ಇಲ್ಲದ ಪರ್ಸನಲ್ ಮ್ಯಾಟರ್ಡ್ ಬಾರಿ ಇಂಟ್ರೆಸ್ಟ್. ಸೈಯಡ್ ಬುಡಿ, ನಾಮ ರಡ್ ರಡ್ಡು ಉನ್ಕ. ನಮ್ಮ ಕಸಿನ್ಸ್ ಮತ ಬಲ್ಲಸರೆ ಉಂತುದಿರ್. ವನಸುಲ ಬಾರಿ ಲಾಯ್ಕಿತ್ತಂಡು. ಬಯಕೆದ ಕಾರ್ಯಕ್ರಮ ಬಾರಿ ಪೊರ್ಲುಡು ನೆರವೇರುಂಡು. ಈ ವ್ಲಾಗ್ ಈತೆ. ನನರ ತಿಕ್ಕಗ.
ಸೊಲ್ಮೆಲು ಮಾತೆರೆಗ್ಲಾ.